ಮನೆಯಾಗ ಅತ್ತೆ ಮಾವ ಇದ್ದಾರ, ಮನೆಯಾಗ ಅತ್ತೆ ಮಾವಂಗೆ ಏನು ಮಾಡ್ಬೇಕು ಮಟ್ಟಬೇಕು ಈಟು ಕೇಳ್ದಂಗ ಮಕ್ಕಂಡಳ ಈಕಿ. ಸಂಜೆ ಆರೂವರೆ ಆಗೈತಿ. ಆರೂವರೆ ಕ್ಷಣ ಅವನಾನ ಹುಡುಗ ಮಕ್ಕಂತಾನ, ಡ್ಯೂಟಿಗೆ ಹೋಗಿ ಬಂದಿರ್ತಾನ, ಮಟ್ಟಿರ್ತಾನ, ಮಕ್ಕಂತಾನ. ಈಕೆ ಎದಕ್ಕೆ ಮಕ್ಕಂಡಾಳ? ಏಯ್ ಎದಳೆ ಮೆಕ್ಕೆ ಮನೆ ಆಳಿ, ಎದಳೆ ಮೆಕ್ಕ ಮಂದಿ ಮನೆಗೆ ಬಂದು ಮನೆ ಹಾಳು ಮಾಡ್ರದು ಬಿಟ್ಟು ಮಕ್ಕಂಡಿ ಏನ ಎದಳೆ ಮೆಕ್ಕೆ? ಗೊರ್ಕೆ ಗೊರ್ಕೆ ಹೊಡಿತಿರೋದು ನೋಡ, ಏಟ್ ಮಟ್ ಹೊಡಿತಾವಳೆ. ಇವಾಗ ಐತಿ ಸರಿಯಾಗ ಒದ್ದ ಎದಳಿಸ್ತೀನಿ ಈಕಿನ.
ಅತ್ತಿಯವರ ನೀವ ನೀವೇದಕ್ಕೆ ಹಿಂಗ ಹಣೆ ಮೇಕ ಪಟ್ಟೀರ್ ನೋಡಿದ್ರಿ? ನಾನು ಕಾಫಿನೇ ಆಗ್ಬಿಟ್ಟೆ ಗೊತ್ತೇನ, ಹಿಂಗ ಬಿಡಿಯೋದು ನೀವು?
ಒಡೆಯೋದೆಲ್ಲ ಲೌಡಿ ಸಿಗುತ್ತೆ ತೋರಣ ಕಟ್ಬಿಡ್ತೀನಿ ನಡಿ. ಸಂಜೆ ಆರೂವರೆ ಆಗೈತಿ, ಆ ರೊಟ್ಟಿ ಬಡಿಬೇಕು ಮಾಡ್ಬೇಕು ಅಂತ ಹೇಳಿದಿಲ್ಲ ಏನ? ಇನ್ನ ಮಕ ತೊಳ್ದಿಲ್ಲ ಏನಿಲ್ಲ, ಉದ್ದಿನ ಕಡ್ಡಿ ಬೆಳಬೇಕು ಬಾಗ್ಲಕ್ಕ, ಇವೆಲ್ಲ ಯಾರು ಮಾಡ್ತಾರ? ನಿಮ್ಮ ಅಪ್ಪನೇ ಬಂದು ಮಾಡ್ತಾರೆ ಏನ? ಅಯ್ಯೋ ಮಿಂಡ್ರು ಕೊಡ್ತಾಳ, ನಡಿ ಮಾಡುವಂತ ರೊಟ್ಟಿ ಬಡಿಬೇಕು ನಡಿ ಎದ್ದು.
ಅತ್ತಿಯವರೇ ಯಾಕೋ ಸ್ವಲ್ಪ ಆರಾಮಿದ್ದಿಲ್ಲ ಕಣತ್ತೆ, ಏನೋ ಮೈ ಕೈ ನೋಯ್ತಿತ್ತು, ಅದಕ್ಕೆ ಮಕ್ಕಂಡಿದೆ. ದಿನಾಲು ರೊಟ್ಟಿ ಬಡ್ದು ಬಡ್ದು ಮೂರ್ ದಿನದಿಂದ ಬೆನ್ನು ಬಿದೋಗೈತಿ, ಅದಕ್ಕ ಬೆಳಿಗ್ಗೆ ನೋಡಿದ್ರೆ ನಾಲ್ಕು ಗಂಟೆಗೆ ಏಳಿಸ್ತೀರಿ, ಇವಾಗ ನೋಡಿದ್ರೆ ಒಂದ್ ತಾಸು ಮಕ್ಕಂಡಿಲ್ಲ. ಆ ಮಧ್ಯಾಹ್ನ ಎಲ್ಲ ಕೆಲಸ ಮಾಡಿ ಪಾ ಮೊಸರೆ ಎಲ್ಲ ತೊಳೆದು ಬಂಡೆ ಎಲ್ಲ ತೀಡಿ ಆ ಎಂಟು ಗಂಟೆ ನಾಲ್ಕೂವರೆ ಐದು ಗಂಟೆಗೆ ಮಕ್ಕಂಡೀನಿ, ಆರೂವರೆಗೆ ಆಗ್ಲೇ ಎದುರಿಸ್ತೀರಲ್ಲ ಅತ್ತೆ.
ಓಹೋ, ನೀನೊಬ್ಳಿಗೆ ಆರಾಮಿರೋದಲ್ಲ ಕಣ. ನಮ್ಮ ವಿಜಯ ಜಯಲಕ್ಷ್ಮಿ ಏಟ್ ಕೆಲಸ ಮಾಡೋಳು ಗೊತ್ತೇನ? ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿ ಎಂಡೆ ತಾರಿಸಿ ಮನೆ ಬಾಗ್ಲಕ್ಕ, ಆ ಕಸ ಎಲ್ಲ ಗೂಡ್ಸಿ ಗೋರ್ಸಿ ಎಂಡೆ ತಾರಿಸಿ ರಂಗೋಲೆ ಬಿಟ್ಟು ಬಣ್ಣ ಹಚ್ಚಿ ಎಲ್ಲ ಕೆಲಸ ಮಾಡೋಳು. ನೀನು ಒಂದಿನ ಈಡ್ ದಿನ ಆಯ್ತಲ್ಲ ಗಂಡು ಬೊಗ್ಲಾಗ ಬಿತ್ಕಂತೀನಿ ನಾನು ನೋಡ್ತಾನೆ ಇವನಿ. ಹಾಂ ಬರೀ ಒಂದ್ ತಾಸು ಒಂದ್ ತಾಸು ಅಂತ ಹೇಳ್ತೀಯೇನ? ಆ ನನ್ನ ಮಗನ ಗೊತ್ತಿತ್ತೀನಿ ಇರು ಒಂಚೂರು.
ರೀ ರೀ ನಿಮ್ಮ ಅವ್ವ ನೋಡಿದ್ರೆ ಬೈಯಕತ್ತಾಳ್ರಿ, ನಾನು ಕೆಲಸ ಮಾಡಿದ್ರು ಮಾಡಿಲ್ಲ ಅಂತಳ್ರಿ. ಈಟ್ ಕೆಲಸ ಮಾಡಿ ಯಾರಿಗೋಸ್ಕರ ಏನ್ರಿ ಮಾಡ್ಬೇಕು? ನಿಮ್ಮ ಅವ್ವ ಬೈತಾಳ್ರಿ.
I am not. ಅತ್ತೆ ಸೊಸೆ ಜಗಳ ಇವತ್ತಿರುತ್ತೆ, ನಾಳೆ ನೀವೇ ಒಂದಾಗ್ತೀರಿ. ನಾನು ಮಧ್ಯೆ ಬರಲ್ಲ, ನಾನು ಬರಲ್ಲ ಅಂದ್ರೆ ಬರಲ್ಲ. ನೀನು ನಿಮ್ಮ ಅತ್ತೆ ಏನಾರು ಮಾತಾಡ್ಕೊಬೋದು, ನಾನು ಮಧ್ಯಕ್ಕೆ ಬರಲ್ಲ ಅಷ್ಟೇ. ನನ್ನ ಆಗ್ಲೆಲ್ಲ ಕೂಗಿ ಮಾತಾಡ್ಸಿ ಡಿಸ್ಟರ್ಬ್ ಮಾಡಬೇಡ. ನಾನು ಮಕ್ಕೊಂಡೀನಿ, ಮಕ್ಕೊಂಡಿರೋನ್ನ ಎದುರಿಸ್ಬೇಡ ಅಷ್ಟೇ ನಾನು ಕೇಳೋದು. ಎದುರಿಸಿ ಅಂದ್ರೆ ಒದ್ದಾಬಿಡ್ತೀನಿ ನೋಡು.
ಇದೇನಪ್ಪ, ನಾನು ವೆಂಕಟೇಶ್ವರ ಮದ್ವೆ ಆಗಿದಾಗ ನಾನು ಹೇಳ್ದಂಗ ಅವ್ನು ಕೇಳ್ತಿದ್ದ, ಈ ಪ್ರಜನ್ ಮದ್ವೆ ಆಗಿ ನನ್ನ ಓದಿತೀನಿ ಅಂತಾರಲ್ಲ, ಅದ ನಮ್ಮನ್ನ ಇಷ್ಟಪಟ್ಟು ಮದ್ವೆ ಆಗೋರ್ಗಿಂತ ನಾವ್ ಇಷ್ಟಪಟ್ಟು ಮದ್ವೆ ಆದ್ರೆ ಯಾವ ತರ ಇರುತ್ತೆ ಅನ್ನೋದು ಇವಾಗ ಗೊತ್ತಾಗ್ತೈತಿ. ಓದಿತಾನಂತ ನನ್ಗೆ ಮದ್ವೆ ಆಗಿರೋ ಹೆಂಡ್ತಿಗೆ. ಈ ಅಪ್ಪ ಅತ್ತೆ ಬಿಡ್ರಿ, ಜುಟ್ಟು ಬಾಳ ನೋಯ್ತೈತಿ ಬಿಡ್ರಿ, ಬೇಡ್ರಿ, ರೊಟ್ಟಿ ತನ ಬಡಿತೀನಿ ಬಿಡ್ರಿ. ಯವ್ವ ಜುಟ್ಟು ಎಳಿಬೇಡ್ರಿ ಅತ್ತೆಯವ್ರ, ನಾನು ಬಂದು ರೊಟ್ಟಿ ತನ ಮಾಡ್ತೀನಿ ಬಿಡಿ.
ಕಿತ್ತು ಬರ್ಬೇಕು ಲೌಡಿ ಮುಂಡೆ. ನಮ್ಮ ಟಿಯಕ್ಕೆ ಬಂದಿ ಅನ್ಮ್ಯಾಗ ಕೆಲಸ ಮಾಡಿಲ್ಲ ಅನ್ಮ್ಯಾಗ ತಿಕ್ಕ ಮುಚ್ಕೊಂಡು ಹೋಗ್ಬೇಕು. ಎಲ್ಲಾರು ಬಿತ್ತು ಸಾಯಿ, ನಾವು ಕೇಳಕ್ಕಿಲ್ಲ. ನಮ್ಮ ಟಿಯಕ್ಕೆ ಬಂದಿ ಅನ್ಮ್ಯಾಗ ನನ್ನ ಮಗನ ನೀನು ಪರವಾಗಿ ಬರಕಿಲ್ಲ, ಯಾರು ಬರಕಿಲ್ಲ. ನಡಿ ಮುಚ್ಕೊಂಡು ಅಡುಗೆ ಮಾಡು ನಡಿ, ರೊಟ್ಟಿ ಬಡ್ದು ಯಾರಿಗೂ ಇಡು ನಡಿ. ನೋ ನಿಮ್ಮ ಮಾವ ನೋಡಿದ್ರ ಇದಕ್ಕೆ ಏನಪ್ಪ ಮೇಷ್ಟು ಕೆಲಸ ಮುಗಿಸ್ಕೊಂಡು ಜಟ್ನ ಬರ್ತಾನ. ಆತಂಗ ಭಾಳ ರೊಟ್ಟಿ ಬೇಗ ಇಟ್ಟು ಮಗ್ಗು ಮಕ್ಕಂಬೇಕು ಅವನು. ಅವನು ಬೆಳಗ್ಗೆ ಎದ್ದು ಶಾಲೆದು ಓದ್ಕೊಳ್ಳೋದು ಮಾಡೋದು ಜಗ್ಗಿ ಇರ್ತಾವ ಹುಡುಗರಿಗೆ ಪಾಠ ಹೇಳ್ಕೊಡೋದೆಲ್ಲ. ಯಾಕೆ ಅವ್ನು ಕಲ್ತ್ಕೊಂಬೇಕು. ಬಾ ಮುಚ್ಕೊಂಡು.
ಅತ್ತೆಯವರ ಬತ್ತೀನಿ ಬಿಡ್ರಿ, ಬತ್ತೀನಿ ಬಿಡ್ರಿ, ಜುಟ್ಟು ಎಳಿಬ್ಯಾಡ್ರಿ ಬಿಡ್ರಿ, ಬತ್ತೀನಿ ಬಿಡ್ರಿ.
ಎಳಿದಂಗೆ ಹಂಗ ಬಿಟ್ಟಿನಂದ್ರ ನಮ್ಮನ್ನ ಎಳಿದ ಈಚ್ ಕಾಕ ಲೌಡಿ ನೀನು. ಬಾ, ನೀನೇನು ಎತ್ತ ಎಲ್ಲ ಕಂಡಿವ್ನಿ ಬಾ, ಐತಿ ನಿನ್ಗೆ ಹಂಗಂಗೆ ಜುಟ್ಟ ತರದು ಬುದ್ಧಿ ಕಲ್ಸ್ಬೇಕು ಗೊತ್ತೈತಿ ಬಾ ಲೌಡಿ, ಮಾಡ್ತೀನಿ ನಿಂಗೊಂಚೂರು.
ಇದೇನಪ್ಪ ಆಯ್ತು? ಹಾ ಬಾಣ್ಲಿಯಿಂದ ಬಿದ್ದು ಬಾಣ್ಲಿಯಿಂದ ಹಾರಿ ಬೆಂಕಿ ಒಳಗ್ ಬಿದ್ದಂಗ ಆಯ್ತಲ್ಲಪ್ಪ. ಕರ್ಕ್ಲಂತೂ ಆಯ್ತೀನಿ ಒಟ್ನಾಗ. ಬಾಣ್ಲಿ ಒಳಗಿದ್ರೆ ಕುದ್ದಿ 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 ಯಾರು ಎತ್ತಿ ಹೊರಕ್ ಹಾಕೋರು. ನಾನಾಗೆ ನಾನೇ ಹಾರಕ್ ಹೋಗಿ ಬಾಣ್ಲಿಯಿಂದ ಬಿದ್ದು ಬೆಂಕಿ ಒಳಗ್ ಬಿದ್ದೀನಿ. ಏನು ಮಾಡಕ್ಕಾಗಕ್ಕಿಲ್ಲ, ಅನ್ಭವಿಸ್ಬೇಕು. ನಾನು ನೆನ್ನೆ ತಾನೇ ನೋಡೀನಿ ಸುಂದ್ರನ್ ಜೊತೆಗ ಬೆಕ್ಕ ಇದ್ದಿದ್ದು. ಇವತ್ತು ಪರೀಕ್ಷೆ ಮಾಡ್ಲೇಬೇಕು, ಅವ್ನ್ ಬರ್ಲಿ. ಆ ಬೆಕ್ಕ ಹೆಂಗ್ ಮಾತಾಡುತ್ತಾ ಬಿಡುತ್ತೆ ಎಲ್ಲಾರ ಮುಂದೆ ತೋರಿಸ್ತೀನಿ ಒಂಚೂರು.
ನೋಡೆ ನೋಡೆ, ನನ್ನ ಮಾಜಿ ಡೌ ನಿಂತಾಳೆ, ಬಾ ಬಾ, ಪರಿಚಯ ಮಾಡಿ ಫುಲ್ ಜಗಳ ಮಾಡ್ಬಿಡಮ್ಮ ಬಾ. ಏನೋ ಯೋಚನೆ ಮಾಡ್ಕೊಂಡು ನಿಂತಾಳೆ, ನಿನ್ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ, ಬಾ ಬಾ ಬಾ.
ಲೋ ಸುಂದ್ರ, ಫಸ್ಟ್ ನಾನು ಹುಡುಗಿ ಮಾಡು. ಆ ಪುರುಡೆ ಸ್ವಾಮಿ ಹತ್ರ ಹೋಗಿ ಈ ಕತೆ ಪುರುಡೆ ಎಲ್ಲ ಬಿಟ್ಟಾಕಿ. ನಂಗೆ ಹಿಂಗಿರಕ ಏಟು ನಾಚಿಕೆ ಆಗುತ್ತೆ ಗೊತ್ತೇನಾ? ಒಂಥರ ಆಗುತ್ತೆ ಕಣೋ ಸುಂದ್ರ.
ಏ ನೀನ್ ಹಿಂಗಿದ್ರೆ ಭಾಳ ಚೆನ್ನಾಗಿರ್ತಿ ಬಾ ಬೆಕ್ರಾಣಿ. ನಾನು ಅದಕ್ಕೆ ನಿನ್ನ ಕೊತ್ತಿ ರಾಣಿ ಅಂತ ಇಟ್ಟಿರೋದು, ಬೆಕ್ಕು ಬೆಕ್ಕು ರಾಣಿ. ಹಾ, ಬೆಕ್ಕನ್ ರಾಣಿ ನೀನು.
ಯವ್ವಾ, ಬೆಕ್ಕನ ಕರ್ಕೊಂಡ್ ಬರ್ತಾವನ. ಹಂಗಾರೆ ಅದ್ ಮಾತಾಡುತ್ತಾ. ಏನ್ ಮಾಡುದು ಏನ್ ಮಾಡುದು, ಯಾರು ಇಲ್ವಲ್ಲ ಇಲ್ಲಿ, ತಿಳಿಸ್ಲಾಬೇಕು. ಏನ್ ಮಾಡುದು? ಅಯ್ಯೋ ಅಯ್ಯೋ, ಈ ಬೆಕ್ಕೇನಪ್ಪ ನಡ್ಕೊಂಡ್ ಬರುತ್ತಾ? ಏ, ಇದ್ಯಾವ್ದೋ ಏಲಿಯನ್ ಇರ್ಬೇಕಿದು. ಹ್ಮ್ ಫಸ್ಟ್ ಯಾರ್ದಾರು ಹೇಳಿ ಇದನ್ನ ಹಿಡ್ದು ಕೊಟ್ ಕಳ್ಸ್ಬಿಡ್ಬೇಕು. ಇದು ಏಲಿಯನ್ ಏಲಿಯನ್. ಏನ್ಲೇ ಬಾಂಡ್ಲಿ, ಹಾ ಏಲಿಯನು ಪೇಲಿಯನು ಏಲು ಪಾಲು ಅನ್ಕೊಂಡ್ ನಿಂತೀಯಲ್ಲ, ಬೇಕೇನೋ ಒದ್ಗ. ಹಾ ನಾಟಕ ಮಾಡಿ ಅಂದ್ರ ನೋಡು, ಬಾಳ್ ಬೇಸಿರಕ್ಕಿಲ್ಲ. ಬೆಕ್ಕನ್ ರಾಣಿ ನಾನು, ಗೊತ್ತೈತಿ ತಾನ? ಹೆಂಗಿರ್ಬೇಕು ಹಂಗಿರತ್ ಕಲ್ತ್ಕ. ಓ ಸುಂದ್ರನ್ ಜೊತೆ ಇದೀನಿ ಅನ್ಬಿಟ್ಟು ಏನು ಉರ್ಕೊಂತಿದ್ಯೇನ? ಸುಂದ್ರ ನನ್ನೋನು, ನಾನ್ ಮದ್ವೆ ಆಗೋದು ಸುಂದ್ರನ್ನ. ಅಯ್ಯಯ್ಯೋ, ಇದೇನಪ್ಪ ಇದು ಬೆಕ್ಕು ಈ ತರ ಮಾತಾಡ್ತೈತಿ? ಇಲ್ಲೇನೋ ಸರ್ಕಸ್ ಐತಿ, ಸುಮ್ ಸುಮ್ಕಿಲ್ಲ. ಈ ಬೆಕ್ಕು ಇಟ್ಟೊಂದ್ ಮಾತಾಡ್ತೈತಿ ಅಂದ್ರ ನಾನ್ ಏಲಿಯನ್ ಅಲ್ಲ, ಏಲ್ಪಾಲಲ್ಲ ಅನ್ನತ್ತ. ಇದು ಬಾಳ ಛತ್ರಿ ಐತಿ. ಫಸ್ಟ್ ಯಾರ್ದಾರು ತಿಳಿಸ್ಲೇಬೇಕು. ಅಯ್ಯೋ, ಜೈರ ಜೈಲಸ್ ಜೈರೋಹಿಣಿ ಹೇಳಿದ್ರೆ ನಂಬಕೆ ಇಲ್ಲ. ಯಾರ್ದಾರು ತಿಳಿಸ ತಿಳಿಸ್ತೀನಿ ಇದನ್ನ.
ಏನೇ ಶಾಕ್ ಆಯ್ತಾ? ಆಗಿರ್ಲೇಬೇಕು ಅಂತ ತಾನೇ ಬೆಕ್ಕನ್ ರಾಣಿ ಕರ್ಕೊಂಡ್ ಬಂದಿರೋದು. ಬಂಡ್ಲಿ ಬಂಡ್ಲಿ, ನಾನು ಬೆಕ್ಕನ್ ರಾಣಿ ನೋಡು. ನೀನಂತಿದ್ದೆ ನೀನಾರು ಲವ್ ಮಾಡಕ್ಕಿಲ್ಲ, ನಾನು ಬೆಕ್ಕನ್ ರಾಣಿ ನನ್ನ ಲವ್ ಮಾಡ್ತಾಳ ಮದುವೆ ಆಯ್ತಲ್ಲ ಅಂತ. ನೋಡು ಯಾವ ಹೆಂಗೈತಿ ನನ್ನ ಫಿಗರು.
ಹೌದು, ಊರಾಗ ಯಾವ ಹೆಣ್ಮಕ್ಳು ಲವ್ ಮಾಡಿಲ್ಲ ಅಂದ್ರೆ ಬೆಕ್ಕಾರು ಲವ್ ಮಾಡ್ತೈತಲ್ಲ, ಖುಷಿ ಪಡೋ ನೀನು. ಹಾ, ಯಾರು ಲವ್ ಮಾಡಕ್ಕಿಲ್ಲ ಕಣ, ನಿನ್ನಂತ ಮುಸುಡಿ ಯಾರು ಮಾಡ್ತಾರೆ ಹೇಳು? ನಾನಂತೂ ಮಾಡಕ್ಕಿಲ್ಲ ಕಣವ್ವ ಮೊದ್ಲಾಗಿ.
<laughs> ನಿನ್ನಂತ ನಾನು ಲವ್ ಮಾಡೋದು, ಜೈರೋಹಿಣಿ ಲವ್ ಮಾಡ್ತಿರೋದೇ ಹೆಚ್ಚು. ಅಂತದ್ರಾಗ ನಿನ್ನಂತ ತಮ್ಮಿಟ್ಟು ಲವ್ ಮಾಡ್ತೀನೇನ? <laughs> ಯೋಚನೆಗ ಇಟ್ಕೊಳಕ್ ಹೋಗ್ಬೇಡ. ಇಲ್ಲಿ ನಮ್ಮ ಬೆಕ್ಕನ್ ರಾಣಿ ಅವಳಲ್ಲ, ಆವತ್ತಿನ ಮದುವೆ ಆಗೋದು ನಾನು. ಆಕಿಗೂ ನಾನಂದ್ರೆ ಇಷ್ಟ, ನನಗೂ ಅವಳಂದ್ರೆ ಇಷ್ಟ. ಹಾ ನೋಡು, ನಿಮ್ಮಂತೆಯವರೆಲ್ಲ ಕೈ ಕೊಟ್ಟಾಗ್ಲೇ ಬೆಕ್ಕಳು ಇಲಿಗಳು ಗ್ಯಾಪ್ ಬರೋದು. ಆದ್ರೂ ಒಳ್ಳೆ ಪಸಂದಗಳೇ ನೋಡೆ, ಒಳ್ಳೆ ಹುಡುಗಿ. ನಿನ್ನಂತೆವಳು ಬೇಡಪ್ಪೋ, ಎಷ್ಟು ಜನಕ್ಕೆ ಮೋಸ ಮಾಡಿ ಬಂದಿಯೋ ಈ ಊರಾಕ. ಈ ಬೆಕ್ರಾಣಿ ಏನವ ಹಿಂಗ್ ಬಂದು ಕುತ್ಕೊಂಡ್ಬಿಟ್ಲು ಕೈಯಾಕ ಗಟ್ಟಿಯಾಗಿ ಹಿಡ್ಕೊಂಬೇಕಿಲ್ಲ, ಬಿದ್ದು ಗಿದ್ದು ಹೋಗ್ಬಿಟ್ಟಾಳು ಮುಂಡದು. ಕಾವ್ಯ ಅಂತ ಬೇರೆ ಹೇಳ್ಕೊಳುತ್ತೆ, ಹಾಕ್ಬೇಕು ಪಾಪ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ.
ಅಯ್ಯೋಯ್ಯೋ, ಇದೇನ್ಲ ಸುಂದ್ರ, ಈ ಬೆಕ್ಕನ್ ಮರಿ ಮೊನ್ನೆ ನಿನ್ನ ಹಿಡ್ಕೊಂಡು ಕುಂತಿತ್ತಲ್ಲ ಅತ್ತಾನ ಮೈಗ್ಯಾಕೆ ಕೆರ್ಕೊಂಡಿತ್ತಲ್ಲ, ಇದೇನು ಈ ಬೆಕ್ಕನ್ ಮರಿ ಮದುವೆ ಐತಿ ಏನೋ ಆಗ್ಬಿಟ್ಟಿದ್ಯಲ್ಲ, ಎಲ್ಲೋದ್ರೂ ಹಿಡ್ಕೊಂಡು ಹೋಯ್ತಿ, ಬಗ್ಲಕ್ಕ ಇಟ್ಕೊಂಡಿರ್ತೀನಿ. ಬೆಕ್ಕನ್ ಮರಿ ಮದುವೆ ಆಗಿ ಏನ?
ಇವೆರಡು ಬಂದವ್ ಕಿವುಡ್ದುಲ್ಗಳು ಯಾಕಾರು ಬರ್ತಾವ? ಹ್ಮ್ ಊರ್ ಮಂದಿ ಏನಾರು ಮಾತಾಡಂಗಿಲ್ಲ, ಬಂದ್ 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 ತಲೆ ತಿಂತಾವ. ನಾವು ಅವನು ಏನೋ ಮಾತಾಡ್ತಾವೆ, ಮಧ್ಯಕ್ಕೆ ಬಂದ್ ತಲೆ ತಿಂತಾವ ನೋಡ. ಇವು ಗೇಟ್ ಐತಿ.
ಏನಂದಿ ಅಮ್ಮಿ, ತಲೆ ಒಡ್ದಾಕ್ತಿ ಒಡ್ದಾಕ್ತೀನಿ ನನ್ನ ತಲೆಗೆ. ಬಾರಮಿ ಬಾರಮಿ, ನಿಮ್ಮ ಅಪ್ಪಂಗ ನೀನು ಹುಟ್ಟಿದ್ರ ಬಾ ಲೌಡಿ ಮುಂಡ, ಕಾಪ ಕಾಪಲ್ಲಕ್ಕೆ ಸೇದೋಗ್ಬೇಕು ಹಂಗ ಹೊಡಿಯೋದು. ಓ ಒಡ್ದಾಕ್ತಲ್ಲಂತ ತಲೆಯ.
ಅಯ್ಯೋ ಕ್ಯೂಟ್ರುಗಳ, ನಿಮ್ ಜೊತೆ ಮಾತಾಡ್ ಮಾತಾಡ್ ನಂಗ ತಲೆ ಕೆಟ್ಟೋಗುತ್ತ. ಈಕೆ ನೋಡಿದ್ರೆ ತಲೆ ಹೊಡೆದಾಕ್ತಿ ತಲೆ ಬಿಡ್ತಿ ಅಂತಾಳ, ಆಕೆ ನೋಡಿದ್ರೆ ನಂಗೆ ತಲೆ ಕೆಟ್ಟೈತ ಅಂತಾಳ. ನಾನೇನ್ ಮಾತಾಡ್ಲಿ? ನಂಗೇನು ಹುಚ್ಚಿಡ್ದೈತೆ ನಿಮ್ ಜೊತೆ ಮಾತಾಡಕ್ಕ?
ಅಲ್ಲ, ನಮ್ಮನ್ನ ಹುಚ್ಚಿ ಅಂತಿ ನೀನು? ಅಯ್ಯೋ, ನಿನ್ನ ಬಾಯಿಗಿಟ್ಟಾಕ ನಿನ್ಗೆ ಬರಬಾರ್ದು ಬರ ಒತ್ಕೊಂಡು ಹೋಗ. ನಮ್ಮನ್ನ ಹುಚ್ಚಿ ಅಂತಿ, ಏಟೈತಿಲೇ ನಿನ್ಗ? ನಮ್ಮನ್ನ ಹುಚ್ಚಿ ಅನ್ನೋ ಮಟ್ಟಕ್ಕೆ ಬಂದು ಏನ ನೀನು? ಉದ್ದಾರ ಆಗಕ್ಕಿಲ್ವೇ? ಉದ್ದಾರ ಆಗಕ್ಕಿಲ್ಲ. ನಿಮ್ಮವ್ವ ರೋಡಾಕ್ ನಿಲ್ಸಾಳೆ ನೀನು, ಇನ್ನ ರೋಡಾಕ್ ನಿಲ್ಸಾಳೆ. ಸುಮ್ ಕುತ್ಕ ಗುಡಿಸ್ಲಾಕೊಂಡಿದ್ದೆ, ಗುಡಿಸ್ಲೆಲ್ಲ ಹತ್ಕೊಂಡು ಹುರಿದೋಗಿ ನಿನ್ಗೆ ಅದು ಮನೇನೂ ಇರಕ್ಕಿಲ್ಲ. ನೋಡ್ತಿರೋ ಬೋಡ್ಡಿ ನೀನು, ನಮ್ಗ ಹುಚ್ಚಿಡ್ದೈತಿ. ಅಯ್ಯಯ್ಯಯ್ಯೋ
ನೋಡೆ ನೋಡೆ ಬಿಕ್ರಾಣಿ, ಇವ್ರಿಗೆ ಇವ್ರ ಸರಿ ನೋಡು. ಹಾ, ಏಟ್ ಮಾಡ್ಕ ಬುದ್ಧಿ ಕಲಿಸ್ತಾರ. ಕ್ಯೂಟ್ರಾಗಿತ್ಕಂದ್ವ ಇವ್ರ ಅಂದಕ್ಕ ಆಕಿಗೊಂದು ಆಕಿಗೊಂದು ಕೇಳಿಸುತ್ತಾ ಸರಿಯಾಗಿ ಇಳಿ ಆಗ್ತಾವ ನೋಡು.
ಯವ್ವ, ನಿಮ್ ಕಾಲ್ದಾಗ ನಂಗೆ ಸಾಕ್ ಸಾಕಾಗೋಗ್ಬಿಟ್ಟೈತಿ. ನಾನೇನಾರ ಹಂಗ್ ಅಂದಿನೇನ ಬಿಟ್ಟಿನೇನ? ನಾನೇ ನಿಮ್ ನುಚ್ಚಿ ಅನ್ಲಿ, ನನ್ಗ ಹುಚ್ಚಿಡ್ದೈತಿ ಅಂತ ಹೇಳಿದ್ದು. ಅಯ್ಯವ್ವ ತಾಯಿರಾ, ಆ ನಿಮ್ ಕಾಲ್ದಾಗ ನಂಗ ತಲೆ ಕೆಚ್ಕೊಂಡ್ ಸತ್ತೋಗ್ಬಿಡುವ ನಂಗ ಆಗ್ಬಿಡುತ್ತ. ನಾನ ಮೊದ್ಲು ಹೋಗ್ತೀನಿ ಬಿಡು, ನಿನ್ ಜೊತೆ ಮಾತ್ ಕಿತ್ತ ಆಡಕ್ಕಿಲ್ಲ. ಯವ್ವ, ನಿಮ್ ಕ- ದೊಡ್ಡ ನಮಸ್ಕಾರಗಳು.
ಅಯ್ಯೋ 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 ಅಯ್ಯೋ, ನಿಮಗೆ ಕೈ ಮುಗಿ ಕೈ ಮುತ್ತು ಮುಗಬೇಕೇನ? ಅಯ್ಯೋ ಬೋಡತುದ, ನಿನ್ಗೆ ಏನೋ ಬಂದಿರೋದು ಬಾಂಡ್ಲಿ ಮುಂಡದೆ. ಹಾಂ, ನಿಮ್ಮವ್ವ ಅದಕ್ಕಲ್ಲ ನಿನ್ಗೆ ದೂರಂಕರದಲ್ಲಿ ಬೆಳ್ಸೋಳು. ನಿಮ್ಮವ್ವನ ಕೈ ಮುರ್ದಿನಿ ಇವತ್ತು, ನಿನ್ ತಲೆ ಹೊಡೆದಾಕ್ತೀನಿ ನೋಡು. ಇಲ್ಲ ನಿಂತಿ ಅಂದ್ರೆ ಹೋಗೆ ಹೋಗೆ ಮುಚ್ಕೊಂಡು ಬತ್ತಳಿಲಿ ಕೊರ್ಕ ಕೊರ್ಕ ಕೊರ್ಕಂದು. ಓಹೋ, ವೈದ ಸುಂದ್ರ ನಾಳ್ ಮಾಡ್ಬೇಕಂತ ಬಂದಿಯೇನೋ ಸ್ವಪ್ನ ಆದ್ಗಿತಿ. ಹೆಂಗೋ ವೈದ ಬೇಸೈತಿ, ನಿನ್ನಂತ ಮುಂಡೇರ ಸವಸ ಮಾಡಿ ಅವ್ನ ಹಾಳಾಗಿ ಹೋಗ್ತಾನ ಅಟ್ಟೆ.
ಯವ್ವ, ನನ್ ತಲೆ ಕೆಚ್ಕೊಂಡ್ ಸತ್ತೋಗ್ಬಿಡ್ಬೇಕು ನಿಮ್ ಕಾಲ್ದಾಗ. ಹ್ಮ್, ಅವನ ಒಳ್ಳೆ ಹುಡ್ಗಲ್ಲ, ನಾವ ಹಾಳಾಗೋಗ್ತೀವಿ. ಹೋಗು ಸುಮ್ಕ, ನಂಗ ಹುಚ್ಚಿರ್ಸ್ಬೇಡ ಹೋಗು. ನನ್ ಹುಚ್ಚಿ ಮೊದ್ಲ ಹಿಡ್ದೈತಿ, ಹೋಗು ಹುಚ್ಚ ಮಳ್ಳೀರ.
ಇದ್ಯಾವ್ದ ಇದು ಅದಕ್ಕದ ಬೊಯ್ಕಂತೈತಿ ಹುಚ್ಚು ಮಲ್ಲಿ ಅಂತೇಳಿ. ನೀನು ನೀನ ಬೊಯ್ಕಂತೀಯಲ್ಲೇ. ಅಯ್ಯೋ, ಬರ್ಬಾರ್ದು ಬಂದೈತಿ ಬಿಡ ನಿನ್ಗೆ. ಬೊಯ್ಕ ಬೊಯ್ಕ ಏನು ಮಾಡಕ್ಕೆ ಹಾಕಿಲ್ಲ. ಹ್ಞೂ ಆಗು, ನಿಮ್ಮಪ್ಪ ನಿಮ್ಮವ್ವ ಅಲ್ಲಿ ಗುಡಿಸ್ಲಾಕೊಂಡವ್ರೆ, ಅದಕ್ಕೆ ಹೋಗಿ ಕುಂದ್ರೋಗು. ಏನು ಒಳ್ಳೆ ತಾರ್ಸಿಸಿ ಮನೆಯಾಗಿದ್ದೆ ಅಂದ್ಬಿಟ್ಟು ದಿಮಾಗ್ ಜಾಸ್ತಿ ಇತ್ತು, ಈಗಿಲ್ಲ ಓರಿ. ನಡಿಯೋದು ನೋಡು, ನಡಿಯೋದ ಒಳ್ಳೆ ಗಂಡು ಬೀರಿ ನಡ್ದಂಗೆ ನಡೀತಾಳೆ ಗಂಡು ಬೀರ್ಗಿತ್ತಿ. ಹ್ಞೂ, ಕೊಬ್ಬು ಭಾಳ ಐತಿ ಮುಂಡೆತ್ಕ.
ಆದ್ರೂ ಸಿಂಚು, ನಮ್ಮ ಊರ್ ಮುದ್ಕಿರು ನಮ್ಮ ಹಿರಿಯಮ್ಮನ ಮತ್ತ ನಮ್ಮ ಶಂಕರಮ್ಮನ ಸೇರ್ಕೊಂಡು ಸರಿಯಾಗಿ ನಿನ್ ಮಾನ ಮರ್ಯಾದೆ ತಗೋದ್ರು ನೋಡ. ಹಾ, ನನ್ನ ಹಾಳು ಮಾಡ್ಬಿಡ್ತೀಯ ಅಂತ ನೀನ್ ಒಂದ್ ಒಂದ್ ಒಂದು ಸರಿಯಾಗಿ ಅಂದವ್ರ ನೀನ್ ಹಾಳು ಮಾಡೋಕಿನೇ ನೀನ್ ಸರಿ ಇಲ್ಲ ಬೇಸಿಲ್ಲ, ಒಳ್ಳೇದು ಹೇಳಲ್ಲ ನೋಡು.
ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.